ಗೈಸ್, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ನೋಡ್ಲಿಕ್ಕೆ ಒಂದು ಡೈರೆಕ್ಟ್ ಲಿಂಕ್ ಅನ್ನ ಬಿಟ್ಟಿದ್ದಾರೆ. ಅದ್ರ ಮುಖಾಂತರ ನಿಮ್ಮ ಸ್ಟೇಟಸ್ ಅನ್ನ ನೀವು ನೋಡ್ಕೋಬಹುದು. ಜೊತೆಗೆ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಿದಾವೆ ಎಷ್ಟೊಂದು. ನಿಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ನಿಮ್ದು ಏನಾದರೂ ಇರ್ಬೋದೇನೋ, ಸ್ವಲ್ಪ ನೋಡ್ಕೊಳ್ಳಿ. ಮೊದಲು ಮಾಹಿತಿ ಕಣಜ ಅಂತ ಗೂಗಲ್ ಅಲ್ಲಿ ಟೈಪ್ ಮಾಡಿ. ನೆಕ್ಸ್ಟ್ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಸರ್ಚ್ ಮಾಡ್ಕೊಳ್ಳಿ. ಸ್ವಲ್ಪ ಡ್ರ್ಯಾಗ್ ಮಾಡಿದ್ರೆ ಸಿಗುತ್ತೆ. ಸೊ ಮತ್ತೊಮ್ಮೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಅಲ್ಲಿ ಹೋದ್ರೆ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಅಂತ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಟೈಪ್ ಮಾಡಿ ಸಬ್ಮಿಟ್ ಅನ್ನ ಕೊಟ್ಟರೆ ನೀವು ಎಷ್ಟು ಹಣ ತಗೊಂಡಿದ್ದೀರಾ ಅಂತ ಕಾಣುತ್ತೆ. ಅಲ್ಲಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಎಷ್ಟು ಕಂತಿನ ಹಣ ನಿಮಗೆ ಇಲ್ಲಿ ತನಕ ಸಿಕ್ಕಿದೆ, ಯಾವ ಡೇಟಿಗೆ ಸ್ಯಾಂಕ್ಷನ್ ಆಗಿದೆ, ಎಲ್ಲವೂ ಕೂಡ ನಿಮಗೆ ತೋರಿಸುತ್ತೆ. ಇದು ಗೃಹಲಕ್ಷ್ಮಿ ಯೋಜನೆಯ ಅಪ್ಲಿಕೇಶನ್ ಸ್ಥಿತಿಯನ್ನ ತಿಳಿಯುವಂತ ಡೈರೆಕ್ಟ್ ಲಿಂಕ್. ಇವಾಗ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದೆ. ಆಹಾರ ಇಲಾಖೆ ಅಂತ ಟೈಪ್ ಮಾಡಿ, ಈ ಸರ್ವಿಸ್ ಡೆಸ್ಕ್ಟಾಪ್ ಸೈಟ್ ಮಾಡಿಕೊಂಡು ಲೆಫ್ಟ್ ಅಲ್ಲಿ ತ್ರೀ ಲೈನ್ ಅನ್ನ ಕ್ಲಿಕ್ ಮಾಡಿ, ಈ ರೇಷನ್ ಕಾರ್ಡ್ಗೆ ಹೋಗಿ ಕ್ಯಾನ್ಸಲ್ಡ್ ಆರ್ ಸಸ್ಪೆಂಡೆಡ್ ಅಂತ ಆಪ್ಷನ್ ತೋರಿಸ್ತಾ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಇಲ್ಲಿ ನಿಮ್ಮ ಡಿಸ್ಟಿಕ್ಕು ಆ್ಯಂಡ್ ಯಾವ ಮಂತು, ಡಿಸೆಂಬರ್ದನ್ನ ನಾನು ನೋಡ್ತಾ ಇದ್ದೀನಿ. ನಮ್ಮದು ಹಾನಗಲ್ ತಾಲೂಕು ಆಗಿರುತ್ತೆ. ಸೊ 2023ನೇ ಇಸ್ವಿ, ಗೋ ಅಂತ ಟೈಪ್ ಮಾಡಿದ್ರೆ ನೋಡಿ, ಎಷ್ಟೊಂದು ಜನರದ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಕೆಲವೊಂದು ಅಂಡರ್ ಸಸ್ಪೆನ್ಷನ್ ಇದೆ, ಇನ್ನೊಂದಿಷ್ಟು ವೆರಿಫೈ ಆಗಿ ಕ್ಯಾನ್ಸಲ್ ಕೂಡ ಮಾಡಿದ್ದಾರೆ. ಕೆಳಗಡೆ ಪೇಜಸ್ ಇದೆ ನೋಡಿ, ಆ ಪೇಜಸ್ ಅನ್ನ ನೋಡಿ. ಇಷ್ಟೇ ಅಲ್ಲ, ಕೆಳಗಡೆ ಬ್ಲೂ ಕಲರ್ ಅಲ್ಲಿ ಪೇಜಸ್ ಇದೆ ಅಲ್ವಾ, 1, 2, 3, 10 ಮಟ. ಅವನ್ನ ಕ್ಲಿಕ್ ಮಾಡ್ತಾ ಮಾಡ್ತಾ ನೀವು ನೋಡ್ಕೋಬಹುದು. 10 ಪೇಜಸ್ ಅಲ್ಲಿ ಅಷ್ಟು ಜನರು ಕೂಡ ಡಿಸೆಂಬರ್ ಅಲ್ಲಿ ಕ್ಯಾನ್ಸಲ್ ಆಗಿದ್ದಾರೆ, ಹಾವೇರಿ ಡಿಸ್ಟ್ರಿಕ್ನವರು, ಹಾನಗಲ್ ತಾಲೂಕು. ಸೊ